ನೀವು ಬದಲಾವಣೆಯನ್ನ ಬಯಸುತ್ತೀರಾ? ಹೌದು ಎಂತಾದರೆ ನಿಮ್ಮ ಜೀವನ ಬದಲಾಯಿಸಲು ಮತ್ತೊಬ್ಬರಿಗಾಗಿ ಕಾಯಬೇಡಿ. ನೀವೇ ಸಾಕು. ಹೌದು, ನೀವೇ ಪ್ರಾರಂಭ, ನೀವೇ ಬದಲಾವಣೆ. You are the change. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದು ಶಕ್ತಿ ಇರುತ್ತದೆ, ತನ್ನ ಬದುಕನ್ನು ರೂಪಿಸಿಕೊಳ್ಳಬಹುದಾದ ಶಕ್ತಿ. ಆ ಶಕ್ತಿಯನ್ನು ಅರಿಯುವುದಕ್ಕೆ ಬೇಕಾಗಿರುವುದು ಧೈರ್ಯವಷ್ಟೇ. ನಮ್ಮೊಳಗಿನ ಭಯವು ನಮ್ಮನ್ನು ತಡೆಯುತ್ತದೆ. ನಮ್ಮಿಂದ ಸಾಧ್ಯವೇ ಅನ್ನುವ ಪ್ರಶ್ನೆ ನಮ್ಮನ್ನು ಹಿಂದೆ ಹಾಕುತ್ತದೆ. ಆದರೆ ಸತ್ಯವೇನೆಂದರೆ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಸಾಕು, ದಾರಿ ತಾನಾಗೇ ತೆರೆದುಕೊಳ್ಳುತ್ತದೆ. ಇಂದು ನೀವು ಪ್ರಾರಂಭಿಸಿದರೆ ನಾಳೆ ನೀವು ಬದಲಾದ ವ್ಯಕ್ತಿಗಳಾಗಿರ್ತೀರಾ. ಬದುಕಿನಲ್ಲಿ ಸಾಧನೆಗಳು ದೊಡ್ಡದ್ದೇ ಆಗಿರಬೇಕಂತೇನಿಲ್ಲ, ಅದು ಸತ್ಯವಾಗಿರಬೇಕು, ನಿಮಗಾಗಿ ಆಗಿರಬೇಕು. ನಿಮಗಾಗಿ ನೀವೇ ಪ್ರಾರಂಭಿಸಬೇಕೇ ಹೊರತು ಬೇರಾರೂ ಅಲ್ಲ. ನಿಮ್ಮ ಬದಲಾವಣೆಯೇ ಪ್ರಾರಂಭ. ಈಗಲೇ ಪ್ರಾರಂಭಿಸಿ. ನಿಮ್ಮ ಕನಸುಗಳನ್ನು ಹೊತ್ತುಕೊಂಡು ಸಾಧನೆಗಳತ್ತ ನಡೆಯಿರಿ. ನೀವೇ ಬದಲಾವಣೆ. ನೆನಪಿರಲಿ, you are the change. ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.